ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಡಗಿನ ಬಗ್ಗೆ ವಿಶೇಷ ಕಾಳಜಿ ಇದೆ. ಹಾಗಾಗಿಯೇ ಅವರು ಕೊಡಗಿನ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ. ಜಿಲ್ಲೆಗೆ ಭೇಟಿ ನೀಡಿ ಇಲ್ಲಿನ ಪರಿಸ್ಥಿತಿಯನ್ನು ಅವಲೋಕಿಸಿ ಅಭಿವೃದ್ಧಿ ಕಾರ್ಯಗಳಿಗೆ ಮುನ್ನುಡಿ ಬರೆಯಲಿದ್ದಾರೆ ಎಂದು ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು ಹೇಳಿದರು. ಕುಶಾಲನಗರದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅದರಂತೆ ಕ್ರೀಡಾ ಕ್ಷೇತ್ರಕ್ಕೆ ಒತ್ತು ನೀಡಿದ್ದು ಈಗಾಗಲೇ ಟರ್ಫ್ ಮೈದಾನ, ಸುಸಜ್ಜಿತ ಕಟ್ಟಡದ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಸೆಂಟರ್ ತೆರೆಯಲು ಯೋಜನೆ ರೆಡಿಯಾಗಿದೆ. ಅದಕ್ಕಾಗಿ ಮಡಿಕೇರಿ ಸಮೀಪ ಏಳು ಎಕರೆ ಜಾಗ ಗುರುತಿಸಿ ಮುಂಗಡ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಸೈನ್ಸ್ ಅಂಡ್ ಟೆಕ್ನಾಲಜಿ ಸೆಂಟರ್ನಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಉಪಯುಕ್ತವಾಗಲಿದೆ. ಅವರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಲು ಸಹಾಯಕವಾಗಲಿದೆ. ಇದೆಲ್ಲದರ ಜೊತೆಗೆ ಮುಂದೆ ಮತ್ತಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಉಸ್ತುವಾರಿ ಸಚಿವರು ಹೇಳಿದರು.
ಸರ್ಕಾರ ಬಂದು ಏಳು ತಿಂಗಳ ಪೂರೈಸಿದೆ. ಆದ ನಂತರ ಈಗ ಮುಖ್ಯಮಂತ್ರಿಗಳು ವಿವಿಧ ಜಿಲ್ಲೆಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ರಿವ್ಯೂ ಮಾಡೋದ್ರ ಜೊತೆಯಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡ್ತಕ್ಕಂಥ ಮತ್ತು ಅಲ್ಲಿ ಇರುವಂಥ ಜನರ ಬೇಡಿಕೆಗಳ ಬಗ್ಗೆ ಅರ್ಥೈಸ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಬಜೆಟ್ ಬರ್ತಾಯಿದೆ, ಫೆಬ್ರವರಿ ಹದಿನಾರನೇ ತಾರೀಕು ಬಜೆಟ್ ಪ್ರೆಸೆಂಟೇಷನ್ ಮಾಡ್ತಾಯಿದ್ದಾರೆ. ಹಾಗಾಗಿ ಆ ದಿಶೆಯಲ್ಲಿ ನಮ್ಮ ಶಾಸಕ ಮಿತ್ರರಿಬ್ಬರು ಮುಖ್ಯಮಂತ್ರಿಗಳಿಗೆ ಕೊಡಗು ಜಿಲ್ಲೆಗೆ ಬರಬೇಕಂತ ಕೇಳಿಕೊಂಡಾಗ ಅವರು ಮೊದಲು ಮನೆ ಕ್ರಿಕೆಟ್ hockey hockey ಬರಬೇಕಾಗಿತ್ತು, ಆ ಟೈಮ್ನಲ್ಲಿ ಅನಾನುಕೂಲ ಆಗಿತ್ತು.
ಇಲ್ಲ, hockey sir, inter state national level hockey.
ಸೊ ಹೀಗಾಗಿ ಇವತ್ತು ನಾಳೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ವಿರಾಜಪೇಟೆ ಮುಖಾಂತರ ಮಡಿಕೇರಿಗೆ ಬರ್ತಾಯಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಈಗಾಗಲೇ ಜಿಲ್ಲಾ ಆಡಳಿತದಿಂದ ಏನೇನು ಇಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಆಗಲೇ ಮೀಟಿಂಗ್ ಮಾಡಿದ್ವಿ. ಇಲಾಖೆಗಳಲ್ಲಿ ಚಾಲನೆ ಕೊಡ್ತಕ್ಕಂಥ ಯೋಜನೆಗಳ ಬಗ್ಗೆ ಎಲ್ಲವನ್ನು ಪ್ರಿಪೇರ್ ಮಾಡಿದ್ದಾರೆ. ಸುಮಾರು ಮುನ್ನೂರು ಕೋಟಿಗೆ ಮೀರಿ ನಾಳೆ ಉದ್ಘಾಟನಾ ಮತ್ತು ಶಂಕುಸ್ಥಾಪನಾ ಕಾರ್ಯಕ್ರಮಗಳಿದೆ.
ಎಷ್ಟು ಸರ್?
ಮುನ್ನೂರು ಕೋಟಿಗೆ ಮೀರಿ. ಅದು ಮುಖ್ಯವಾಗಿ ಇದು ಎಸ್ ಪಿ ಆಫೀಸ್ನಲ್ಲಿ, ಮಡಿಕೇರಿಯಲ್ಲಿ ಎಸ್ ಪಿ ಆಫೀಸ್ನಲ್ಲಿ ಎಸ್ ಪಿ ಆಫೀಸ್ ಇನಾಗ್ರೇಷನ್ ಮಾಡ್ತಾಯಿದ್ದಾರೆ. ಇತ್ತೀಚೆಗೆ ಅವ್ರಿಗೆ ಎಲ್ಲ ಫರ್ನಿಚರ್ ಬೇಕಾದರೆ ಅದನ್ನು ಮಂಜೂರಾತಿ ಇಲಾಖೆಯಿಂದ ಮಾಡಿಕೊಟ್ಟಿದ್ದಾರೆ. ಎಲ್ಲ ಫರ್ನಿಚರ್ ಎಲ್ಲ ಹಾಕಿದ್ದಾರೆ. ಆ ಬಿಲ್ಡಿಂಗು ಫಿನಿಶಿಂಗ್ ಮಾಡಿ ಅದನ್ನು ಇನಾಗ್ರೇಷನ್ ಮಾಡಿ ಅಲ್ಲೇ ಎಲ್ಲ ಈ ಶಂಕುಸ್ಥಾಪನಾ ಉದ್ಘಾಟನಾ ಕಾರ್ಯಕ್ರಮ ಅಲ್ಲೇ ಮುಗೀತದೆ. ಎಲ್ಲ ಅಲ್ಲೇ ನಿಮ್ಮ ಪ್ರೆಸ್ನವ್ರ ಜೊತೆಯಲ್ಲಿ, ಮೀಡಿಯಾ ಜೊತೆಯಲ್ಲಿ ಸಹಿತ ಇಂಟ್ರಾಕ್ಷನ್ ಅಲ್ಲೇ ಮಾಡ್ತಾರೆ. ಮಾಡಿ ಮುಂದೆ ಬಂದು ಮೂರುವರೆಗೆ ಅಂದಾಜು ಮೂರರಿಂದ ಈ ಸಾರ್ವಜನಿಕ ಸಭೆ ಗಾಂಧಿ ಮೈದಾನದಲ್ಲಿ ಮಾಡಿ ನಾಲ್ಕೂವರೆಗೆ ಹಂಗೆ ಇಲ್ಲಿಂದ ಟೇಕಪ್ ಆಗ್ತದೆ.
ಮೂರರಿಂದ ಮೂರುವರೆ ಗಾಂಧಿ ಭವನ.
ಬೆಳಗ್ಗೆ ಅಲ್ಲಿ ಹತ್ತುವರೆಗೆಲ್ಲ ಬರ್ತಾರೆ ಸಮ ವಿರಾಜಪೇಟೆಗೆ ಬಂದು ಅಲ್ಲೇ ಡೈರೆಕ್ಟಾಗಿ ನೇರವಾಗಿ ಸಾರ್ವಜನಿಕ ಸಭೆ. ಆ ಸಭೆ ಆದ ಕೂಡಲೇ ಅಲ್ಲಿ ಕಾಲೇಜು ಇನಾಗ್ರೇಷನ್ ಬಿಲ್ಡಿಂಗ್ ಅಂತ ಮಿಡಿಲಲ್ಲಿ ನಾಪ್ಕೋಲಿಂದ
ಹಾಂ ಹೌದು, ಹಾಂ ಹೊದ್ದೂರಲ್ಲಿ ಸರ್, ಹೊದ್ದೂರಲ್ಲಿ ಮಡಿಕೇರಿ ತಾಲೂಕು ಕೊಟ್ಟಮುಳಿ.
ಹಾಂ ಅಂದರೆ ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಒಂದು ಡಿಗ್ರಿ ಕಾಲೇಜ್ ಯಾವುದೊಂದು ಕಾಲೇಜು ಇನಾಗ್ರೇಷನ್ ಮಾಡಿ ಅಲ್ಲಿ ಬಂದುಬಿಡ್ತಾರೆ. ಅದೇನು ಸಿದ್ದರಾಮಯ್ಯ ಬರ್ರಿ ಬರ್ರಿ
ಶಾಸಕ ಮಂತರ್ಗೌಡ ಮಾತನಾಡಿ, ಮುಖ್ಯಮಂತ್ರಿಗಳು ಕೊಡಗು ಜಿಲ್ಲೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಿದ್ದು ಹೆಚ್ಚಿನ ಅನುದಾನ ನೀಡಲಿದ್ದಾರೆ. ಇದರಿಂದ ಜಿಲ್ಲೆಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ಳಲು ಸಹಾಯವಾಗಲಿದೆ ಎಂದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ ಉಪಸ್ಥಿತರಿದ್ದರು.
ನಮ್ಮ ಕಕ್ಕೆಹೊಳೆ ಅಂತ ಒಂದು ಬ್ರಿಡ್ಜ್ ಬರ್ತದೆ, ಪುರಾತನದ ಬ್ರಿಡ್ಜು.
ಹೌದು ಹೌದು, ಪುರಾತನ ಬ್ರಿಡ್ಜು.
ಮೊದಲೇ ಗ್ರಾಂಟ್ ಇಡೀ ಸ್ಟೇಟಲ್ಲಿ ಏನಾರು ಕೊಟ್ಟರೆ ನಮ್ಮ ಮಡಿಕೇರಿ ಕ್ಷೇತ್ರದಲ್ಲೇ ಫಸ್ಟ್ ಕೊಟ್ಟಿರೋದು.
ಹಾಂ ಹಾಂ,
ಅದು ಆ ಒಂದು ಕೋಟಿ ಅರವತ್ತು ಅರವತ್ತೈದು ಲಕ್ಷ ಅಂದಾಜದಲ್ಲಿ ಒಂದು ಕಾಮಗಾರಿ. ಆಮೇಲೆ ಐಗೂರು ಸೇತುವೆ, ನಮ್ಮ ಐಗೂರು ಕಬ್ಬಣ ಸೇತುವೆ ಅಂತೀವಿ, ಅದು ಹಿಸ್ಟಾರಿಕಲ್ ಸೇತುವೆ, ಹತ್ತು ಕೋಟಿಗೆ ನಿನ್ನೆ ಟೆಕ್ನಿಕಲ್ ಸ್ಯಾಂಕ್ಷನ್ ಆಯಿತು.
ಕಬ್ಬಿಣ ಸೇತುವೆ.
ಅದು ಟೆಂಡರ್ ಈ ನೆಕ್ಸ್ಟ್ ವೀಕಲ್ಲಿ ಕರೆದು
ಬಿಡ, ಇವ್ಯಾವ ಸೇರಿಸಿಲ್ಲ.
ಸರ್, ಇದು ಕಾಮಗಾರಿ ಚಾಲನೆ ಆಗಿದೆ.
ಅದು ಸೇರಿಸಿ ಇದು ಆಗಿ ಕಾಮಗಾರಿ. ಯಾಕಂದರೆ ಅದು ಬಿದೋಗಿತ್ತು ಬ್ರಿಡ್ಜು, ಅದಕ್ಕೆ ಬೇಗ ಸ್ಟಾರ್ಟ್ ಮಾಡಿಸಿ ಅದನ್ನ ಆಗಲೇ ಕಾಮಗಾರಿ ಸ್ಟಾರ್ಟ್ ಮಾಡೋರೆ.
ಹೌದು ಹೌದು ಹೌದು, ಸಂಪೂರ್ಣ ಇದಾಗಿ ಹೋಗಿತ್ತು ಅದು.
ಐಗೂರು ಬ್ರಿಡ್ಜು ಟೆಕ್ನಿಕಲ್ ಸ್ಯಾಂಕ್ಷನ್ ನಿನ್ನೆ ಆಯಿತು, ಆದರೆ ಇವತ್ತು ಕಾಮಗಾರಿಗೆ ಇನ್ನೂ ಸೇರಿಸಿಲ್ಲ.
ಹ್ಞೂ
ಯಾಕಂದರೆ ಆ ಟೆಂಡರ್ ಪ್ರೋಸೆಸ್ ಎಲ್ಲ ನಡೀಲಿ ಅಂತ ಅದು ಮಾಡಿಸಿ ಅಂತ ನಾವು ಚೆಕ್ ಮಾಡೋದು. ಅದೇ ರೀತಿಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಇಪ್ಪತ್ತೈದು ಕೋಟಿ ಅನುದಾನ ಬಿಡುಗಡೆ ಮಾಡಿದರೆ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಒಂದೊಂದು
ಸರ್, ಇಪ್ಪತ್ತೈದು ಕೋಟಿ ಮಡಿಕೆ
ಕೇಳಿದ ಶಾಸಕರು
ಕ್ಷೇತ್ರಕ್ಕೆ ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ R D P R department ಮುಖಾಂತರ ಗ್ರಾಮೀಣ ರಸ್ತೆಗಳಿಗೆ ಹಾಕಲಿಕ್ಕೆ ನಾವು ಜವಾಬ್ದಾರಿ ತೊಗೊಂಡಿದ್ವಿ.
ಒತ್ತು ಕೊಡ್ತೀರಿ ಜಾಸ್ತಿ
ಅದಾದಮೇಲೆ ಟೌನ್ಸ್ಗಳು, ಯಾಕಂದರೆ ಕುಶಾಲನಗರ ಇರ್ಬೋದು, ಮಡಿಕೇರಿ ಇರ್ಬೋದು, ಸೋಮವಾರಪೇಟೆ, ಮೂರು ನಗ ಅರ್ಬನ್ ಡೆವಲಪ್ ಅರ್ಬನ್ ಬಾಡೀಸ್ಗೂ ಆರು ಕೋಟಿ ನಾನು ಸಪ್ರೇಟಾಗಿ ಫಂಡ್ ಕೊಡಿಸಿದ್ದೀವಿ. ಆ ರೀತಿಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೋಡಿನ ರಸ್ತೆ ಅಭಿವೃದ್ಧಿ ತುಂಬ ಕಡೆ ಹೋದಾಗ ಗ್ರಾಮೀಣ ಭಾಗದಲ್ಲಿ ಬೇಡಿಕೆ ಇರೋದ್ರಿಂದ ಅದನ್ನ ಫಸ್ಟ್ ಆದ್ಯತೆ ತೊಗೊಂಡು ಆ ಗ್ರಾಂಟ್ನ ಅದಕ್ಕೆ ಉಪಯೋಗಿಸ್ಕೊತೀವಿ.
ಗ್ರಾಮೀಣ ಭಾಗ, ಗ್ರಾಮೀಣ
ಸರ್. ಈಗ
ಆಮೇಲೆ ಇದಕ್ಕೆ ನಮ್ಮ ಉಪಮುಖ್ಯಮಂತ್ರಿಯವರು ಎಪ್ಪತ್ತೆಂಟು ಕೋಟಿ seven to fourteen kilometres Harangi ಚಾನಲ್ದು modernisation C N N ಎಲ್ಲಿಂದ ಅದು ಟೆಕ್ನಿಕಲ್ ಅಪ್ರೂವಲ್ ಆಗಿದೆ.
C N L ಅಂತ.
ಹಣಕಾಸಲ್ಲಿ ಆ ಕಮಿಟಿಲೂ ಅಪ್ರೂವಲ್ ಆಗಿದೆ. ಅದನ್ನ ಮಾ ಅದನ್ನು ಒಪ್ಕೊಂಡವ್ರೆ. ಆಮೇಲೆ ಅದನ್ನ ಅದು ಡ್ಯೂ ಪ್ರೋಸೆಸ್ಸಲ್ಲಿ ಅದು ಕ್ಲೋಸ್ ಆಗುತ್ತೆ.
ಇವ್ಯಾವ ಸೇರಿಸಿಲ್ಲ ಇದರಲ್ಲಿ,
ಓಕೆ,
ಇದು ಯಾವುದೋ ಇದಕ್ಕೆ ಯಾವುದೂ ಇಲ್ಲ, ಈ ಹಂತ ಹಂತವಾಗಿ ಕಾಮಗಾರಿಗಳು.
ಇವ್ಯಾವ ಸೇರಿಸಿಲ್ಲ. ಕೆ ಪಿ ಟಿ ಸಿ ಎಲ್ ಆರು ಸ್ಟೇಷನ್, ಒಂದೊಂದು ಹದಿನೆಂಟು ಇಪ್ಪತ್ತು ಕೋಟಿ
ಆಮೇಲೆ ಕುಶಾಲನಗರ ಡಿಪೋ ಇಲ್ಲಿ
ದೀಪ ಹೌದು.
ಈ ಸ ಅದು ಬರ್ತಾ ಇದೆ,
ಆ ಕಾಮ್ ಆ ಡಿಪೋನು ಆ ಡಿಪೋ ಕಾಮಗಾರಿನೂ ಇವತ್ತು ಕಲ್ಲಿದೆ.
ಸೇರಿಸಿದೆ.